ಎಲ್ಲರಿಗೂ ನಮಸ್ಕಾರ ರೀ. Ranjita kitchenಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ದಮ್ ಬಿರಿಯಾನಿ ಮಾಡಾಕತ್ತೀನಿ ನೋಡಿರಿ. ಬಿರಿಯಾನಿ ಮಾಡೋಕೆ ಸಾಮಗ್ರಿಗಳು ತೋರ್ಸ್ಲಾಕತ್ತೀನಿ ನೋಡಿರಿ. ಫಸ್ಟ್ ಅರ್ಧ ಕೆ ಜಿ ಆಗಷ್ಟು ಚಿಕನ್ ತೊಗೊಂಡೀನಿ ರೀ, ಸ್ವಚ್ಛ ತೊಗೊಂಬಂದೀನಿ. ಅದಕ್ಕೆ ಅರ್ಶಿಣ ಪುಡಿ, ಉಳ್ಳಾಗಡ್ಡಿ ಫುಲ್ಲ ಹುರ್ಕೊಂಡಿದ್ದ ಉಳ್ಳಾಗಡ್ಡಿ ಹಾಕ್ಕೊಂಡೀನಿ ರೀ. ಮತ್ತು ಗರಂ ಮಸಾಲ, ಅಚ್ಚ ಖಾರದ ಪುಡಿ, ಉಪ್ಪು, ಒಂದು ಲಿಂಬೆಹಣ್ಣು ಮತ್ತು ಬಿರಿಯಾನಿ ಮಸಾಲ ಪುಡಿ ಮತ್ತು ಸ್ವಲ್ಪ ಮೊಸರು ಹಾಕ್ಕೊಂಡು ಕಲ್ಸ್ಕೊಂಡು ಇಟ್ಕೊಂಡೀನಿ ರೀ. ಅರ್ಧ ಗಂಟೆದ ಕಲ್ಸ್ಕೊಂಡು ಇಟ್ಕೋಬೇಕ್ರಿ. ಇದು ಅರ್ಧ ಗಂಟೆ ಆದ ಬಳಿಕ ನಾವು ದಮ್ ಬಿರಿಯಾನಿ ಮಾಡಕ್ಕೆ ಇಟ್ಕೊಳ್ಳೋಣ ರೀ. ಈಗ ನೀರು ಕಾಸ್ಕೊಳ್ಳೋಣ ರೀ. ಅಕ್ಕಿ ಅನ್ನ ಹಾಕ್ಕೊಳಕ್ಕೆ ಮೊದಲೇ ನಾನು ಅಕ್ಕಿ ಎರಡು ಕೊಳವೆ ಆಗಷ್ಟು ತೆಗೆದು ಇಟ್ಕೊಂಡೀನಿ ರೀ, ನೆನಾಕೊಂಡು ಇಟ್ಕೊಂಡೀನಿ ನೀರಾಗ. ಚಕ್ಕಿ, ಲವಂಗ, ದಾಲ್ಚಿನ್ನಿ ಹಾಕಿ ನೀರೊಳಗೆ ಕುದಿಸ್ಕೊಳ್ಳೋಣ ರೀ ಇದನ್ನು. ನಾನು ಎರಡು ಕೊಳವೆಗಷ್ಟು ಅಕ್ಕಿ ತೊಳ್ಕೊಂಡು ಮೊದಲೇ ಒಂದು ಗಂಟೆ ಮುಂಚೆನೇ ನಾನು ಅಕ್ಕಿ ತೊಳ್ಕೊಂಡು ಇಟ್ಕೊಂಡೀನಿ ರೀ, ನೆನಾಕೊಂಡು ಇಟ್ಕೊಂಡೀನಿ. ಈಗ ನೀರು ಕುದಿಲಾತು ಅಂದ್ರೆ ಇವು ನೀರು ಇದ್ರೊಳಗೆ ಅಕ್ಕಿ ಇದ್ರೊಳಗೆ ಹಾಕ್ಕೊಂಡು ಕುದಿಸ್ಕೊಳ್ಳೋಣ. ಅರ್ಧಂಬರ್ಧ ಬೈಬೇಕು ರೀ ಅನ್ನ. ಈಗ ಬೈದೈತಿ, ನಾನು ಸೋಸ್ಕೊಂಡು ಇಟ್ಕೋತೀನಿ ರೀ. ಬೈದ ಬೈದೈತಿ ನೋಡ್ರಿ. ಈಗ ಈಗ ಒಂದು ಇದ್ರೊಳಗೆ ಸೋಸ್ಕೊಂಡು ಇಟ್ಕೋತೀನಿ. ಈಗ ಕುಕ್ಕರ್ ತೊಗೊಂಡ ಕುಕ್ಕರ್ ಒಳಗೆ ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ ನಾನು. ತುಪ್ಪ ಒಂದು ಸ್ಪೂನಾಗಷ್ಟು ಒಂದಿಷ್ಟು ಎಣ್ಣೆ ಹಾಕ್ಕೊಂಡು ಈಗ ಬೆಳ್ಳುಳ್ಳಿ ಜೀರಿಗೆ ಹಾಕ್ಕೊಂಡೀನಿ ನೋಡಿರಿ. ಈಗ ಅದೇನು ಮೆನೆ ಇದು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿರಿ ಚಿಕನ್, ಅದನ್ನೂ ಹಾಕ್ಕೊಳತ್ತೀನಿ ರೀ. ಮತ್ತು ಅರ್ಶಿಣ ಪುಡಿ ಹಾಕ್ಕೊಂಡೀನಿ ರೀ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದಿಷ್ಟು ಟಮಾಟೆ ಹಾಕ್ಕೊಂಡು ಹುರ್ಕೊಳಕತ್ತೀನಿ ನೋಡಿರಿ. ಈ ಥರ ಹುರ್ಕೋಬೇಕ್ರಿ ಚಿಕನ್ ಎಲ್ಲ. ನಾವು ಅರ್ಧ ಗಂಟೆರೇ ಇಟ್ಕೋಬೇಕ್ರಿ ಚಿಕನ್ ಎಲ್ಲ, ನೆನೆಬೇಕು ಎಲ್ಲ, ಉಪ್ಪು ಎಲ್ಲ ಹಿರ್ಕೋಬೇಕು ನೋಡಿರಿ ಅದಕ್ಕೆ. ಈಗ ಹುರಿದಿದ್ದಾಗೈತೆ ರೀ ಚಿಕನ್ ಎಲ್ಲ. ಈಗ ಸ್ವಲ್ಪ ನೀರು ಹಾಕೊಂಡು ಕುದಿಸ್ಕೋಬೇಕ್ರಿ ಇದನ್ನು. ಈಗ ಕುದಿಸ್ಕೊಂಡ ಪೀಸ್ ಎಲ್ಲ ಕುದಿಬೇಕ್ರಿ. ಪೀಸ್ ಎಲ್ಲ ಕುದ್ದ ಇದ್ರೊಳಗೆ ನಾವು ಏನು ಸೋಸ್ಕೊಂಡು ಇಟ್ಕೊಂಡಿವಿ ನೋಡಿರಿ ಅನ್ನ, ಇದ್ರೊಳಗೆ ಈ ಥರ ಪ್ಯಾಕ್ ಮಾಡೋದ್ರಿ. ನಂಗೆ ಪ್ಯಾಕ್ ಮಾಡೋದ ನಾ ವಿಡಿಯೋ ಮಾಡಲಿಲ್ಲ, ಸಾರಿ. ಈ ಥರ ಪ್ಯಾಕ್ ಮಾಡಿ ಇಟ್ಕೊಳ್ಳೋದ್ರಿ. ಉಳ್ಳಾಗಡ್ಡಿ ಎಲ್ಲ ಹೆಂಗೆ ಮ್ಯಾಗೆಲ್ಲ ಉದುರ್ಸ್ಕೊಂಡು ಹೆಂಗೆ ಬಿರಿಯಾನಿಗೆ ಹೆಂಗೆ ಮಾಡ್ಕೋತೀವಿ ನೋಡಿರಿ, ಆ ಥರ ನಾನು ದಮ್ ಕಟ್ಕೊಂಡು ಇಟ್ಕೊಂಡೀನಿ ನೋಡಿರಿ. ಈಗ ಕುಕ್ಕರ್ ಬಿಚ್ಕೋತೀನಿ ರೀ ನಾನು. ಚೆನ್ನಾಗಿ ಬಂದೈತಿ ಈ ಥರ ನೋಡಿರಿ. ಈ ಥರ ಇದು ಮಾಡ್ಕೊಂಡು ಸರ್ವ್ ಮಾಡ್ಕೊಳಕತ್ತೀನಿ. ಮಸ್ತಾಗೈತ್ರಿ. ಈ ಬಿರಿಯಾನಿ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.